ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Hrudaya Spandana. Welcome back to my YouTube channel. ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. ನಮ್ಮನೆಯಲ್ಲಿ ಪಕ್ಷನ ಯಾವ ಥರ ಮಾಡಿದ್ವಿ, ನಮ್ಮ ಅಜ್ಜಿ ತಾತಂಗೆ ಏನೇನು ಅಡುಗೆ ಮಾಡಿ ಇಟ್ಟಿದ್ವಿ ಅಂತ ಒಂದು ವ್ಲಾಗ್ ಮಾಡಿದ್ದೀನಿ ಇವತ್ತು. ನಾನು ಓಲ್ಡ್ ವೀಡಿಯೋದಲ್ಲಿ ತೋರಿಸಿದ್ದೆ ಅಮ್ಮ ಚಕ್ಲಿ ಮಾಡೋದನ್ನ, ಕರ್ಜಿಕಾಯಿ ಮಾಡೋದನ್ನ ಎಲ್ಲನೂ. ಸೊ ಇದನ್ನೆಲ್ಲನೂ ಇಡ್ತಾ ಇದ್ದಾರೆ ಇವಾಗ. ಸಪ್ರೇಟಾಗಿ ವಡೆ ಇಟ್ಟಿದ್ದಾರೆ, ಚಕ್ಲಿ ಇಟ್ಟಿದ್ದಾರೆ. ಅಜ್ಜಿ ತಾತನಿಗೆ ಸೀರೆ ಮತ್ತು ಪಂಚೆ ಶಲ್ಯ ಅದೆಲ್ಲನೂ ಇಟ್ಬಿಟ್ಟು ಏನೇನು ಅಡುಗೆ ಮಾಡಿದ್ದಾರೆ ಅಲ್ವಾ, ಅದೆಲ್ಲನೂ ಇಬ್ರಿಗೂ ಈಕ್ವಲ್ ಆಗಿ ಇಡ್ತಾ ಇದ್ದಾರೆ. ಇದು ಕಜ್ಜಾಯ. ಕಜ್ಜಿಕಾಯಿ. ನಾವು ನಮ್ಮ ಮನೆಯಲ್ಲಿ ಇದೇ ರೀತಿಯೇ ಮಾಡೋದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಮತ್ತು ನಮ್ಮ ಮನೆಯಲ್ಲೆಲ್ಲ ಸ್ವೀಟ್ ಅಡುಗೆನ ಮಾಡೋದು, ಖಾರ ಮಾಡಲ್ಲ, non veg ಮಾಡಲ್ಲ. ಕೆಲವರು non veg ಕೂಡ ಮಾಡ್ತಾರೆ. ಮತ್ತು ನಾವು ಮಾಡೋದು ಸಂಡೇ, ಲೈಕ್ ಮಾರ್ಲಮಿ ಹಬ್ಬದ ಯಾವತ್ತು ಬರುತ್ತೆ ಅಲ್ವಾ, ಸಂಡೇ ಅಮಾವಾಸ್ಯೆ ಆವತ್ತೇ ಮಾಡೋದು. ಬೇರೆಯವರೆಲ್ಲ ಲೈಕ್ ಮಂಗಳವಾರ ಶುಕ್ರವಾರ ಅಂತೆಲ್ಲ ಮಾಡ್ತಾರೆ ಆ್ಯಂಡ್ non veg ಕೂಡ ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ನಾವು ವೆಜ್ಜೇ ಮಾಡೋದು. ಸೊ ಸ್ವೀಟಿಗೆ ಅಂತ ಪಾಯಸ ಮಾಡಿದರು ಆ್ಯಂಡ್ ಸಾಲ್ಟ್ ಹಾಕ್ತಾ ಇದ್ದಾರೆ. ಮಶ್ರೂಮ್ ಪಲಾವ್ ಮಾಡಿದರು ಇವತ್ತು.
Yeah, first we need to talk about the concern issue regarding passport.
And ತರಕಾರಿನೆಲ್ಲ ಹಾಕಿಬಿಟ್ಟು ಕಾಳು ಗೊಜ್ಜು. ಒಂದೊಂದು ಕಡೆ ಲೈಕ್ ಐದೈದು ಥರ ಎಲ್ಲ ಮಾಡ್ತಾರೆ ಪಲ್ಯಗಳು. ಬಟ್ ನಾವೆಲ್ಲ ತರಕಾರಿನೂ ಹಾಕ್ಬಿಟ್ಟು ಒಂದು ಪಲ್ಯ ಮಾಡ್ತೀವಿ. ಅದು ಹಳೆ ಆವಾಗಿಂದ ನಡೆಸ್ಕೊಂಬಂದಿರೋ ಥರ ಇರುತ್ತೆ. ಸೊ ನಮ್ಮನೆ ಕಡೆ ಎಲ್ಲ ಹಿಂಗೆ ನಡೆಸ್ಕೊಂಬಂದಿದ್ದಾರಂತೆ ಆವಾಗಿಂದನೂ.
We tell the
so ಪಲಾವಿಗೆ ಮೊಸರು ಗೊಜ್ಜು.
and tell them lab as correcting them and saying exactly faster by maintaining 20 mm each.
And ಸ್ವಲ್ಪ ರೈಸು,
Later, it is also I also
ಅದಕ್ಕೆ ಸಾಂಬಾರು ಮತ್ತು ಮೊಸರು ಎರಡನ್ನೂ ಹಾಕ್ಬಿಟ್ಟು ಇಡ್ತಾರೆ.
patient pass the distance.
ಪ್ರತಿ ವರ್ಷವೂ ಹೀಗೇ ಮಾಡೋದು ನಮ್ಮ ಮನೆಯಲ್ಲಿ.
Give the definition based on that we will.
ಕೆಲವೊಬ್ಬರು ಗೌರಿ ಹಬ್ಬದ ಟೈಮಲ್ಲೂ ಕೂಡ ಪಕ್ಷ ಮಾಡ್ತಾರೆ. ಆ್ಯಂಡ್ ನಮ್ಮತ್ತೆ ಮನೇಲಿ ಎರಡು ಸಲ ಮಾಡ್ತಾರೆ. ಗೌರಿ ಹಬ್ಬದ ಟೈಮಲ್ಲೂ ಮಾಡ್ತಾರೆ ಆ್ಯಂಡ್ ಟ್ಯೂಸ್ಡೇ ಕೂಡ ಮಾಡ್ತಾರೆ.
ಸೊ ಒಂದಕ್ಕೆ ಸಾಂಬಾರು, ಒಂದು ಸ್ವಲ್ಪ ರೈಸ್ಗೆ ಮೊಸರು ಹಾಕ್ತಾರೆ. ಸೊ ಈ ರೀತಿ ಅಜ್ಜಿ ತಾತನಿಗೆ ಏನು ಇಷ್ಟ ಅಂತೆಲ್ಲ ಇಟ್ಬಿಟ್ಟು ಈ ಥರ ಮಾಡ್ತಾರೆ. ಅದಾದಮೇಲೆ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಬೇಕು. ನಾವೆಲ್ಲರೂ ಪೂಜೆ ಮಾಡಾದ್ಮೇಲೆ ಅಪ್ಪನ ಅಕ್ಕಂದಿರು ಬರ್ತಾರೆ. ಇಬ್ಬರು ಇಲ್ಲೇ ಇದ್ದಾರೆ, ಒಬ್ಬರು ಕುವೆಂಪು ನಗರ, ಒಬ್ಬರು ಗೋರ್ನಳ್ಳಿ. ಅವರು ಕೂಡ ಬಂದು ಅವರು ಧೂಪ ಹಚ್ಬಿಟ್ಟು ಪೂಜೆ ಮಾಡ್ತಾರೆ.
Yeah, I don't notice.
ನಮ್ಮ ಅಜ್ಜಿ ಸಂಕ್ರಾಂತಿ ಹಬ್ಬದ ದಿನ ತೀರೋಗಿದ್ದು, ನಮ್ಮ ತಾತ ಗಣೇಶ ಹಬ್ಬದ ದಿನ ತೀರೋಗಿರೋದು. ಆಗಿದೆ ನಮ್ಮ ಅಜ್ಜಿ ತೀರೋಗಿ 11 ಇಯರ್ಸ್, ನಮ್ಮ ತಾತ ತೀರೋಗಿ ಒಂದು 17 ಇಯರ್ಸ್ ಆಗಿರ್ಬೋದು. ಸೊ ಅಪ್ಪನೂ ಕೂಡ ಬಂದು ಪೂಜೆ ಮಾಡಿದರು. ನನ್ನ ತಮ್ಮ ಕೂಡ ಮಾಡ್ತಾ ಇದ್ದಾನೆ. ಆ್ಯಂಡ್ ಅವನಾದಮೇಲೆ ನಾನು ಕೂಡ ಪೂಜೆ ಮಾಡಿ, ನಾನು ಅಜ್ಜಿಗೆ ಹೇಳಿದೆ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಕೂಡ. ನಮ್ಮ ಅಜ್ಜಿ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಅಂತಲೇ ಹೇಳೋಕ್ಕಾಗಲ್ಲ. ಅವ್ರಿಗೆ ನಾನಂದ್ರೆ ತುಂಬಾ ಇಷ್ಟ. ಅದಾದಮೇಲೆ ಹೊರ್ಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಒಳಗಡೆ ಬಂದ್ವಿ. ಅಷ್ಟರಲ್ಲಿ ನಮ್ಮ ಅತ್ತೆ ಮಾವ ಚಂದು ಎಲ್ಲ ಬಂದರು. ಅವರು ಎಲ್ಲ ಊಟ ಮಾಡಿಕೊಂಡು ಮನೆಗೆ ಹೋದರು. ಸೊ ಈ ದಿನದ ವ್ಲಾಗ್ ಇಷ್ಟೇ friends. Thank you, bye bye.